Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ಅಕ್ಕಿ poori ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೇರಳದಲ್ಲಿ ಎಲ್ಲ ತುಂಬ ಫೇಮಸ್ ಆಗಿರುವಂತಹ ಒಂದು ತಿಂಡಿ ಇದು, ನೆಯ್ pathiri ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಮಂಗಳೂರು ಕಡೆಯಲ್ಲೆಲ್ಲ ಕೆಲವು ಹೋಟೆಲಲ್ಲೆಲ್ಲ ಸಿಗುತ್ತೆ. ನಾನು ಒಂದು ಸರ್ತಿ ಒಂದು ಹೋಟೆಲಿಗೆ ಹೋದಾಗ ಇದನ್ನು ತಿಂದೆ, ತುಂಬ ಖುಷಿ ಆಯ್ತು ಇದನ್ನು ತಿಂದು. ಹಾಗೆ ಒಬ್ಬರ ಹತ್ರ ಕೇಳಿ ತಿಳ್ಕೊಂಡಿರುವಂತಹ recipe ನಾನು ಟ್ರೈ ಮಾಡಿ ಸೂಪರಾಗಿದೆ. ಚಿಕನ್ ಕರಿ ಜೊತೆ ಅಂತೂ ಸಖತ್ತಾಗುತ್ತೆ ಈ ನೆಯ್ pathiri ಅಥವಾ ನಮ್ಮದು ಅಕ್ಕಿ poori. ನಾನಿಲ್ಲಿ ಎರಡು ಕಪ್ ರೇಷನ್ ಅಕ್ಕಿ, ರೇಷನ್ ಅಂಗಡಿಯಿಂದ ಸಿಗುವಂತಹ ಬಾಯ್ಲ್ಡ್ ರೈಸ್ ಇದೆಯಲ್ಲ, ಅದು ಎರಡು ಕಪ್ಪನ್ನು ತಗೊಂಡಿದ್ದೀನಿ. ಇದರ ಬದಲು ನಮಗೆ ಕಟ್ ಸಾಂಬಾರು ಅಕ್ಕಿ ಅಥವಾ ಅಂಗಡಿಯಿಂದ ಸಿಗುವ ಕಟ್ ಸಾಂಬಾರು ಅಥವಾ ಈ ಟೈಗರ್ ರೈಸ್ ಅಂತ ಹೇಳ್ತೀವಲ್ಲ, ಅದನ್ನು ತಗೊಂಡ್ರೂ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ಐದರಿಂದ ಆರು ಗಂಟೆ ನಾವು ಈ ಅಕ್ಕಿಯನ್ನು ನೆನಿಬೇಕು. ನಾನೀಗ ಒಂದು ಐದಾರು ಸರ್ತಿ ಇದನ್ನು, ಇದು ನಮಗೆ ರೇಷನ್ ಅಂಗಡಿಯಿಂದ ಸಿಕ್ಕಿರುವಂತಹ ಅಕ್ಕಿ, ಇದನ್ನು ಐದಾರು ಸರ್ತಿ ತೊಳೆದು ನೆನೀಲಿಕ್ಕೆ ಹಾಕಿದ್ದೀನಿ. ನೋಡಿ, ಒಂದು ಆರು ಗಂಟೆ ನೆನೆಸಿದ್ದೀನಿ. ಆರು ಗಂಟೆ ಆದ ಮೇಲೆ ಅದರ ನೀರನ್ನೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿ ನೀರನ್ನೆಲ್ಲ ತೆಗೆದು ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪುಡಿ ಮಾಡಬೇಕು. ನಾವು ನೀರು ಹಾಕಲಿಕ್ಕಿಲ್ಲ, ಇದೇ ಹೀಗೇ ಪುಡಿ ಮಾಡಬೇಕು. ನೋಡಿ, ಇದೇ ಥರ ತರಿ ತರಿಯಾಗಿರಬೇಕು. ನಮ್ಮದು ಒಂದು ರವೆ ಎಲ್ಲ ಇರುತ್ತಲ್ಲ, ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದನ್ನು ಪುಡಿ ಮಾಡ್ಕೋಬೇಕು. ಇನ್ನು ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ತಗೋಬೇಕು. ನಾವಿವಾಗ ಎರಡು ಕಪ್ ಅಕ್ಕಿ ತಗೊಂಡಿದ್ದೀವಲ್ಲ, ಅದಕ್ಕೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿಬೇಕು. ಅದಕ್ಕೆ ಒಂದು ಸಣ್ಣ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಬೇಕು. ಇನ್ನು ಇದಕ್ಕೆ ಅರ್ಧ ಚಮಚ ಸೋಂಪನ್ನು ಸಹ ಸೇರಿಸಿ ಮಿಕ್ಸಿ ಜಾರನ್ನು ಒಂದು ಎರಡು ರೌಂಡ್ ತಿರುಗಿಸಬೇಕು. ಜಾಸ್ತಿ ನುಣ್ಣಗೆ ರುಬ್ಲಿಕ್ಕಿಲ್ಲ, ಇದೇ ರೀತಿ ತರಿ ತರಿಯಾಗಿ ಇರಬೇಕು. ಇನ್ನು ಇದನ್ನು ನಾವು ಪುಡಿ ಮಾಡಿಟ್ಟಿರುವಂತಹ ಅಕ್ಕಿಯೊಟ್ಟಿಗೆ ಸೇರಿಸಬೇಕು. ಸೇರಿಸಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಚಮಚ ಅಕ್ಕಿ ಹಿಟ್ಟನ್ನು ಸೇರಿಸಬೇಕು. ಅದು ಕರೆಕ್ಟಾಗಿ ಬ್ಲೆಂಡ್ ಆಗಲಿಕ್ಕೆ, ನಾವು ತರಿ ತರಿಯಾಗಿ ಅಲ್ವಾ ಅಕ್ಕಿಯನ್ನು ಪುಡಿ ಮಾಡಿರೋದು, ಅದು ಚೆನ್ನಾಗಿ ಬ್ಲೆಂಡ್ ಆಗಲಿಕ್ಕೆ ಒಂದು ಎರಡು ಚಮಚ ಅಕ್ಕಿ ಹಿಟ್ಟನ್ನು ಸಹ ಸೇರಿಸಿ ನೀರು ಹಾಕಲಿಕ್ಕಿಲ್ಲ, ಕೈಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಮತ್ತು ತೆಂಗಿನಕಾಯಲ್ಲೆಲ್ಲ ಕಡೆ ತಾಗುವಾಗೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೇ ನಮಗೆ ಉಂಡೆ ಮಾಡಲಿಕ್ಕೆ ಆಗುತ್ತೆ. ನೀರಿನ ಅಂಶ ಇರುತ್ತೆ ತೆಂಗಿನಕಾಯಿಯಲ್ಲಿ, ಈರುಳ್ಳಿ ಎಲ್ಲ ರುಬ್ಬಿದ್ದೀವಲ್ಲ, ಇದೇ ರೀತಿ ನಮಗೆ ಮಾಡಲಿಕ್ಕಾಗುತ್ತೆ. ಹೀಗೆ ನಾವು ನೀರು ಸೇರಿಸಲಿಕ್ಕೆ ಇಲ್ಲ, ಇದೇ ರೀತಿ ಇದನ್ನು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ಲಾಸ್ಟಿಗೆ ನಮಗೆ ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಇದೇ ರೀತಿ ಕೈಯಲ್ಲಿ ಚಿಮುಕಿಸಿದರೆ ಸಾಕು, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ಹೀಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ಇದೇ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇದನ್ನು ಉಂಡೆ ಮಾಡಿ ನಾವು ಚಪಾತಿ ಹಿಟ್ಟು ಅಥವಾ poori ಹಿಟ್ಟನ್ನು ಕಲಿಸ್ತೀವಲ್ಲ, ಅದೇ ರೀತಿ ಹಿಟ್ಟು ಚೆನ್ನಾಗಿ ನಮಗೆ ಗಟ್ಟಿಯಾಗಿ ಸಿಗುತ್ತೆ. ನೋಡಿ, ಇದೇ ರೀತಿ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ನಾವು ನೀರು ಹಾಕಿದರೆ ನಮಗೆ poori ಅದು ಅಷ್ಟೊಂದು ಉಬ್ಬಿ ಬರೋದಿಲ್ಲ.
ಅದಕ್ಕೋಸ್ಕರ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ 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 ನಮ್ಮದು ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಇನ್ನು ಇದನ್ನು ಕೈಯಲ್ಲಿ ನಾದ್ಕೊಂಡು ಸಾಫ್ಟಾಗಿ ಮಾಡಬೇಕು. ನಮ್ಮದು ಚಪಾತಿ ಹಿಟ್ಟೆಲ್ಲ ನಾವು ಈ ಥರ ನಾದಿ ಸಾಫ್ಟ್ ಮಾಡ್ತೀವಲ್ಲ, ಅದೇ ರೀತಿ ಒಂದು ಐದರಿಂದ ಆರು ನಿಮಿಷ ಇದೇ ರೀತಿ ಮಿಕ್ಸ್ ಮಾಡಿ ಮಾಡ್ತಾ ಮಾಡ್ತಾ ಹಿಟ್ಟು ಒಳ್ಳೆ ಸಾಫ್ಟ್ ಆಗುತ್ತೆ. ಆವಾಗ ಸೂಪರಾಗಿ ಉಬ್ಬಿ ಬರುತ್ತೆ ನಮ್ಮದು ಅಕ್ಕಿ poori. ನೋಡಿ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದಾಯಿತು. ಇನ್ನು ಇದನ್ನು ಕೈಯಲ್ಲಿ ರೋಲ್ ಮಾಡ್ಕೋಬೇಕು. ನಾವು ಚಪಾತಿಗೆಲ್ಲ ಹಿಟ್ಟು ತೆಗಿತೀವಲ್ಲ, ತೀರ ಸಣ್ಣ poori ಥರ ತೀರ ಸಣ್ಣದಲ್ಲ, ಸ್ವಲ್ಪ ದಪ್ಪ ಇರಬೇಕು. ಒಂದು ಚಪಾತಿ ಎಲ್ಲ ಮಾಡಲಿಕ್ಕೆ ಎಷ್ಟು ಬೇಕಾಗುತ್ತೋ ಹಿಟ್ಟು ಅಷ್ಟು ಹಿಟ್ಟನ್ನು ಇದೇ ರೀತಿ ರೋಲ್ ಮಾಡಿ ತಗೋಬೇಕು. ಇನ್ನು ನಮ್ಮ ಹತ್ರ ಚಪಾತಿ ಪ್ರೆಸ್ ಮಾಡುವ ಅಚ್ಚಿದ್ರೆ ಅದರಲ್ಲಿ ನಮಗೆ ಪ್ರೆಸ್ ಮಾಡಿ ತೆಗಿಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಕವರ್ ತಗೊಂಡು ನಾನಿವಾಗ ಒಂದು ಪ್ಲಾಸ್ಟಿಕ್ ಕವರನ್ನು ಇದೇ ರೀತಿ ಕಟ್ ಮಾಡಿ ಅದರ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಆವಾಗ ಅದು ಅಂಟುವುದಿಲ್ಲ. ನೋಡಿ ಈ ರೀತಿ ಎಣ್ಣೆಯನ್ನು ಸವರಿದಾಯಿತು ಎರಡು ಸೈಡಲ್ಲಿ. ಇನ್ನು ನಾವು ರೋಲ್ ಮಾಡಿ ಇಟ್ಟಿರುವಂತಹ ಹಿಟ್ಟನ್ನು ಮಧ್ಯದಲ್ಲಿಟ್ಟು ಪ್ಲಾಸ್ಟಿಕ್ ಕವರನ್ನು ಇದೇ ರೀತಿ ಕವರ್ ಮಾಡಿ ಒಂದು ಮುಚ್ಚಳ ತೆಗೆದು ಇದೇ ರೀತಿ ನಾವು ಪ್ರೆಸ್ ಮಾಡಬೇಕು. ನಾವು ಫಸ್ಟಿಗೆಲ್ಲ ಮಾಡುವಾಗ ಕರೆಕ್ಟ್ ಶೇಪಲ್ಲಿ ನಮಗೆ ಬರೋದಿಲ್ಲ. ನೋಡಿ ನಂದು ಸೈಡೆಲ್ಲ ಸ್ವಲ್ಪ ಬ್ರೇಕ್ ಆಗಿದೆ. ನಾವು ಅದರ ಅಭ್ಯಾಸ ಆದಾಗ ನಮಗೆ ಅದು ಕರೆಕ್ಟ್ ಶೇಪಲ್ಲಿ ಬರುತ್ತೆ. ಈ ಥರ ಕರೆಕ್ಟ್ ಶೇಪಲ್ಲಿ ಬಂದಿಲ್ಲ ಅಂದರೆ ಪರವಾಗಿಲ್ಲ, ನಾವೊಂದು ಮುಚ್ಚಳ ಅಥವಾ ಒಂದೇ ಸೈಜ್ ಇದು. ನಾನಿವಾಗ ಒಂದು ಪ್ಲಾಸ್ಟಿಕ್ ಬಾಟಲ್ ತಗೊಂಡು ಇದನ್ನು ಇದೇ ರೀತಿ ಕಟ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಒಂದು ದಪ್ಪದಲ್ಲಿ ಇರಬೇಕು, ಇದಕ್ಕಿಂತ ಸಪೂರ ಆಗಬಾರ್ದು. ಅದು ಅಕ್ಕಿ poori ಎಲ್ಲ ಚೆನ್ನಾಗಿ ಉಬ್ಬಿ ಬರಲಿಕ್ಕೆ. ನೋಡಿ ನಾನು ಇದೇ ರೀತಿ ಎಲ್ಲವನ್ನು ಉಜ್ಜಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಒಂದು ಸೈಜಲ್ಲಿ ಇದೆ, ಎಲ್ಲ ಒಂದೇ ಸೈಜಲ್ಲಿದೆ. ಮತ್ತು ದಪ್ಪ ಕೂಡ ಇಷ್ಟೇ ದಪ್ಪ ಇರಬೇಕು, ಆವಾಗ ಮಾತ್ರ ಅಕ್ಕಿ poori ಚೆನ್ನಾಗಿ ಬರೋದು. ಇನ್ನು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಇದು ಮುಳುಗಿಸಿ ಹಾಕುವಷ್ಟು ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನಿಟ್ಟು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಇರುವಾಗಲೇ ನಾವು ಪೂರಿಯನ್ನು ಎಣ್ಣೆಗೆ ಬಿಡಬೇಕು. ಫುಲ್ ಫ್ಲೇಮಲ್ಲಿ ಇಟ್ಕೋಬೇಕು, ಸ್ಲೋ ಫ್ಲೇಮಲ್ಲೆಲ್ಲ. ಒಳ್ಳೆ ಬಿಸಿ ಇರಬೇಕು ಎಣ್ಣೆ. ಫುಲ್ ಫ್ಲೇಮಲ್ಲೇ ಇರುವಾಗಲೇ ನಾವು ಎಣ್ಣೆಗೆ ಬಿಟ್ಟು ಒಂದು ಎರಡು ಸೆಕೆಂಡ್ ಆದ ತಕ್ಷಣ ನೋಡಿ poori ಇದೇ ರೀತಿ ಉಬ್ಬಿ ಮೇಲೆ ಬರುತ್ತೆ. ನಾವು ಮುಟ್ ಅದು ಉಬ್ಬಿ ಬರುವವರೆಗೆ ಅದನ್ನು ಮುಟ್ಲಿಕ್ಕಿಲ್ಲ. ಆಮೇಲೆ ಮಗುಚಿ ಹಾಕಿ ಎರಡೂ ಸೈಡು ಗೋಲ್ಡನ್ ಬ್ರೌನ್ ಕಲರ್ ಆಗುವಾಗ ನಾವು ನಮ್ಮ ಪೂರಿಯನ್ನು ಎಣ್ಣೆಯಿಂದ ತೆಗಿಬೋದು. ನಾವು ಸೇಮ್ ನಮ್ಮದು ನಾರ್ಮಲ್ ನಾವು poori ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಅದೇ ರೀತಿ ಉಳಿದಿರುವ ಪೂರಿಯನ್ನೆಲ್ಲ ಮಾಡಿದ್ದೀನಿ. ಸೂಪರಾಗಿದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ. ಇವಾಗ ನಮಗೆ ನೆಂಟರೆಲ್ಲ ಬಂದಾಗೆಲ್ಲ ಮಾಡಲಿಕ್ಕೆ ಒಂದು ಸ್ಪೆಷಲ್ ಐಟಮ್ ಚಿಕನ್ ಕರಿ ಜೊತೆ ಸೂಪರ್ ಆಗುತ್ತೆ ಇದು. ಕೇರಳದಲ್ಲಿ ಎಲ್ಲ ಎಲ್ಲ ಮನೆಗಳಲ್ಲಿ ಅಥವಾ ಹೋಟೆಲಲ್ಲಿ ಎಲ್ಲ ಸಿಗುತ್ತೆ ಇದು ಚಿಕನ್ ಕರಿ ಜೊತೆ. ಇವಾಗ ಇಲ್ಲಿ ಮಂಗಳೂರು ನಮ್ಮ ಮಂಗಳೂರು ಕಡೆ ಕೆಲವು ಹೋಟೆಲಲ್ಲಿ ಮತ್ತು ಫಂಕ್ಷನಿಗೆಲ್ಲ ಇದೇ ರೀತಿ pathiri ಮತ್ತು ಚಿಕನ್ ಕರಿಯನ್ನು ಸರ್ವ್ ಮಾಡ್ತಾರೆ. ನಮಗೆ ಈಸಿಯಾಗಿ ಮಾಡ್ಬೋದು, ರೇಷನ್ ಅಕ್ಕಿಯಲ್ಲಿ ನಮಗೆ ಈಸಿಯಾಗಿ ಮಾಡಬಹುದು. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. Till then bye bye.